ಫ್ರೆಂಡ್ಸ್, ಕೋಳಿಗಳು ನೋಡಿ ಇವತ್ತು ಕೂಡ ಸ್ನಾನ ಮಾಡಿಸ್ತಾರ ಅಂತ ಕಂಗಲಾಗಿ ನಿಂತ್ಬಿಟ್ಟಿದೆ. ಆಮೇಲೆ ಈ ಥರ ರಾಗಿಯಲ್ಲಿ ಕಲಸಿ ಒಂದು ಹಾಳೆ ಮೇಲ್ಗಡೆ ಈ ಥರ ಉದ್ದಕ್ಕೆ ಹಾಕಿ ಇಡಬೇಕು. ನಮ್ಮನೆ ಬೀರೆ ಮಲ್ಕೊಂಡಿರೋ ಸ್ಟೈಲ್ ನೋಡಿ. ನೋಡಿ ಮತ್ತೊಬ್ಬ ಮಲಗಿರೋ ಸ್ಟೈಲು. ಹಾಗೆ ಒಂದು 4-5 ಬ್ಯಾಡಗಿ ಮೆಣಸು ಈ ಥರದ್ದು ಒಂದು ಬ್ಯಾರಲಲ್ಲಿ ಹಾಕಬೇಕು, ಪ್ಲಾಸ್ಟಿಕ್ ಒಂದು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Honnavar lifestyle YouTube channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗಲ್ಲಿ ಏನು ಸ್ಪೆಷಲ್ ಅನ್ನೋದನ್ನು ನೀವು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಬೇಕು. ಹಾಗೆ ತಿಂಡೆಲ್ಲ ಮುಗಿಸ್ಕೊಂಡು ಇನ್ನು ಇವತ್ತು ಸ್ವಲ್ಪ ನಮ್ಮ ಮನೆಯಲ್ಲಿ ಬ್ಯುಸಿ. ಹಾಗೆಯೇ ಏನಂತಂದರೆ ನಮ್ಮ ಮನೆ ಹತ್ರ ದೇವಸ್ಥಾನ ಉಂಟಲ್ಲ, ಅಲ್ಲಿ ಈಗ ವರ್ಧಂತಿ ಉತ್ಸವ ಎಲ್ಲ ಬಂತು. ಹಾಗಾಗಿ ಇವತ್ತಿನ ದಿನ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರುವಂಥ ಕಮಿಟಿಯ ಪ್ರತಿಯೊಂದು ಮನೆಯಲ್ಲೂ ಕೂಡ ಒಬ್ಬೊಬ್ಬರಂತೆ ಬಂದು ಇವತ್ತು ಅಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಒಂದು 50-60 ಜನ ಬಂದಿದ್ದಾರೆ. ಅವರಿಗೆಲ್ಲ ಊಟ ಅಲ್ಲ ಸಾರಿ, ಒಂದು ಚಹಾ ವ್ಯವಸ್ಥೆ ಮಾಡಬೇಕು, ಆಮೇಲೆ ಒಂದು ತಂಪು ಪಾನೀಯದ ವ್ಯವಸ್ಥೆ ಮಾಡಬೇಕು. ಹಾಗೆ ಮತ್ತು ಚಹಾ ಕಣ್ಣು ಮಾಡಿ ಅವಲಕ್ಕಿ ಕಲಸಿ ಕೊಡೋದು. ಸೊ ಇದಿಷ್ಟು ನಮ್ಮ ಹೊಣೆಗಾರಿಕೆ, ನಂದು ಅಮ್ಮಂದು. ಇನ್ನು ದಾದಾ ಅಣ್ಣ ಮತ್ತು ಅವರೆಲ್ಲ ಅಲ್ಲೇ ದೇವಸ್ಥಾನದ ಹತ್ರನೇ ಇರ್ತಾರೆ. ಹಾಗಾಗಿ ಮತ್ತು ಅದು ಬೇರೆ ಇವತ್ತು ಸಂಕಷ್ಟ ಬೇರೆ ಉಂಟು. ಹಾಗಾಗಿ ಸ್ವಲ್ಪ ಬ್ಯುಸಿ ಇವತ್ತು. ಹಾಗೆ ಅಲ್ಲೇ ಒಂದು 50-60 ಜನ ಇರ್ತಾರೆ ನೋಡಿ, ಅವರಿಗೆಲ್ಲ ಸುಮಾರಷ್ಟು ವ್ಯವಸ್ಥೆ ಮಾಡಬೇಕು. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ. ಹಾಗೆ ಇವತ್ತಿನ ಬ್ಲಾಗಲ್ಲಿ ಏನು ಸ್ಪೆಷಲ್ ಅನ್ನೋದನ್ನು ನೀವು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಬೇಕು. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪ್ರತಿದಿನ ಬರುವಂಥ ವೀಡಿಯೋಸ್ಗಳೆಲ್ಲ ನೋಡಿ ಸಪೋರ್ಟ್ ಮಾಡಿ. Let's go friends. ನಮ್ಮ ತೋಟ ಈಗ ಜಟ್ಟನ್ನು ಚೇಂಜ್ ಮಾಡಲಿಕ್ಕೆ ಬಂದಿದ್ದೆ ನಾನು. ಇವತ್ತು ಫ್ರೆಂಡ್ಸ್ ಕೋಳಿಗಳಿಗೆ ಸ್ನಾನ ಅಂತ ಏನು ಮಾಡಿಸೋದಿಲ್ಲ, ಹಾಗೆ ತಿನ್ನಲಿಕ್ಕೆ ಏನಾದರೂ ಒಂದು ಮಾಡೋದು. ತಂಪಾದಂಥ ರಾಗಿ ತಿಂದರೆ ತುಂಬ ತಂಪಾಗ್ತದೆ, ರಾಗಿ ಕೊಡುವಂತ ಇದ್ದೀನಿ. ಆಮೇಲೆ ತಣ್ಣೆಯನ್ನು, ಕುಚ್ಚಲಕ್ಕಿಯ ತಣ್ಣೆಯನ್ನು ಕೊಟ್ಟರೆ ಅದನ್ನು ಕೂಡ ತುಂಬ ತಂಪು. ಹಾಗಾಗಿ ಈಗ ಬಿಟ್ಟ ತಕ್ಷಣ ಅವನ್ನೇ ಕೊಡ್ತೇನೆ. ಇನ್ನು ಪ್ರತಿದಿನ ಸ್ನಾನ ಮಾಡಿಸ್ಬೇಕು ಅಂತ ಇಲ್ಲ, ನಿನ್ನೆ ಮಾಡಿಸಿದ್ದಲ್ಲ, ಹಾಗೆ ಇನ್ನು ನಾಳೆ ಅಥವಾ ನಾಡಿದ್ದು ಮಾಡಿಸಿದ್ರೆ ಆಯಿತು. ಇವತ್ತು ತಿನ್ನಲಿಕ್ಕೆ ತಂಪಾಗಿರುವಂಥ ಫುಡ್ಡನ್ನು ಕೊಟ್ಟರೆ ಆಯಿತು. ಫ್ರೆಂಡ್ಸ್, ಕೋಳಿಗಳು ನೋಡಿ ಇವತ್ತು ಕೂಡ ಸ್ನಾನ ಮಾಡಿಸ್ತಾರ ಅಂತ ಕಂಗಲಾಗಿ ನಿಂತ್ಬಿಟ್ಟಿದೆ ಹೇಗೆ ಅಂತ ನೋಡಿ.
ನೋಡಿ, ಅವ್ರಿಗೆ ಪಾಪ ಒಂದು 2-3 ದಿನ ಇತ್ತು ಸ್ನಾನ ಎಲ್ಲ ಮಾಡ್ಸೋಕೆ ಹೋಗಿ, ಯಾಕಪ್ಪ ಇವ್ರ ಸವಸ ಮಾಡಿದೆ ಅನ್ನೋ ಥರ ಆಗಿಬಿಟ್ಟಿದೇನೇನ. ಸೊ ಇವಾಗ ಇವಕ್ಕೆ ತಿನ್ನಲಿಕ್ಕೆ ಏನಂತಂದರೆ ಕುಚ್ಚಲಕ್ಕಿ ಅನ್ನ ಆಗಬೇಕಿತ್ತು, ತಣ್ಣಿ ಅನ್ನ. ಆದರೆ ನಿನ್ನೆ ನಮ್ಮನೇಲಿ ಸೋಮವಾರ ಆಗಿತ್ತಲ್ಲ, ಕುಚ್ಚಲಕ್ಕಿ ಅನ್ನ ಮಾಡಿಲ್ಲ, ವೈಟ್ ರೈಸ ಮಾಡಿದ್ವು. ಅದಕ್ಕೇನೆ ಒಂದು 100 ಗ್ರಾಮ್ ಆಗುವಷ್ಟು ರಾಗಿಯನ್ನು ಮಿಕ್ಸ್ ಮಾಡಬೇಕು. ಏನು ಕೂಗ್ತಾರೆ ಇವರು? ಒಂದು 100 ಗ್ರಾಮ್ ಆಗುವಷ್ಟು ರಾಗಿಯನ್ನು ಮಿಕ್ಸ್ ಮಾಡಬೇಕು. ರಾಗಿ ಒಂದೇ ಹಾಕಿದರೆ ಅವಕ್ಕೆ ತಿನ್ನೋದಕ್ಕಾಗೋದಿಲ್ಲ. ಹಾಗಾಗಿ ಈ ಥರ ಅನ್ನದಲ್ಲಾಗಲಿ ಏನಾದರೂ ಒಂದು ಮಿಕ್ಸ್ ಮಾಡಿ ಕೊಟ್ಟರೆ ಚಲೋ ಆಗ್ತದೆ ತಿನ್ನಲಿಕ್ಕೆ. ಈ ಥರ ಕಲಿಸಬೇಕು ಅನ್ನದಲ್ಲಿ. ಕುಚ್ಚಲಕ್ಕಿ ಅನ್ನ ಆಗಿದ್ದರೆ ಒಳ್ಳೆಯದಾಗ್ತಿತ್ತು, ಆದರೆ ನಿನ್ನೆ ನಮ್ಮನೇಲಿ ಕುಚ್ಚಲಕ್ಕಿ ಅನ್ನ ಮಾಡಿಲ್ವಲ್ಲ, ಹಾಗಾಗಿ ನೋಡಿ ಈ ಥರ ರಾಗಿಯಲ್ಲಿ ಕಲಿಸಬೇಕು. ಆಮೇಲೆ ಈ ಥರ ರಾಗಿಯಲ್ಲಿ ಕಲಸಿ ಒಂದು ಹಾಳೆ ಮೇಲ್ಗಡೆ ಈ ಥರ ಉದ್ದಕ್ಕೆ ಹಾಕಿ ಇಡಬೇಕು. ಪೂರ್ತಿ ಹಾಕಿದೆ. ಇನ್ನು ಇವರನ್ನು ಬಿಡೋದು. ನೋಡಿ, ಕೆಳಗೆಲ್ಲ ಧೂಳು ಹಾಕ್ಕೊಂಡು ತಿನ್ನೋಕೆ ಹೋಗ್ತದೆ. ಸ್ವಲ್ಪ ಸ್ವಲ್ಪನೇ ತಿನ್ಕಂತದೇ ಹೋಯ್ತದೆ, ಮತ್ತು ಬೇರೆ ಕೋಳಿ ಬರ್ತದೆ.
ನಮ್ಮನೆ ಬೀರೆ ಮಲಿಕೊಂಡಿರೋ ಸ್ಟೈಲ್ ನೋಡಿ. ಯಪ್ಪ ದೇವ್ರೇ, ಇದು ಹೆಂಗೆ ಮಲ್ಕುದು ಬೀರ? ಎಂತಕ್ಕೆ ಹಂಗೆ ಮಗಿದೆ? ಎಂತಕ್ಕೆ ಹಂಗೆ ಮಲಿಕೊಂಡಿದೆ? ನೋಡಿ ಇವನ ಮಲ್ಕುದ್ದ. ಏನು ಅದೆಂತಕ್ಕೆ ಹಂಗೆ ಮಲಿಕೊಂಡಿದೆ? ಏನು ಎಂತಕ್ಕೆ ಹಂಗೆ ಮಲಗಿದೆ? ಶೆಕಿನ ಶೆಕಿನ ನಿಂಗೆ ಹೌದಾ? ಮೇಲೆ ಪೇ. ನೋಡಿ ಫ್ರೆಂಡ್ಸ್, ಎಲ್ಲರೂ ಈಗ ಅಲ್ಲಿ ತಿಂಡಿ ತಿಂತ ಇದ್ದಾರೆ. ರಾಗಿ ನೀರು, ಚಾ ಕಣ್ಣು, ಹಾಗೆ ಅವಲಕ್ಕಿ. ಸೊ ಅಲ್ಲಿ ತಂಪ್ಲು ಇದೆಯಲ್ಲ, ಹಾಗಾಗಿ ಅಲ್ಲೇ ಕೂತ್ಕೊಂಡೆಲ್ಲ ತಿನ್ನೋದು ಕುಡಿಯೋದು ಮಾಡ್ತಾ ಇದ್ದಾರೆ ನೋಡಿ. ನೋಡಿ ಮತ್ತೊಬ್ಬ ಮಲಗಿರೋ ಸ್ಟೈಲು. ಬುಲ ಏ ಬುಲ ಓ ಇಲ್ಲಿ ನೋಡಮ್ಮ ಮನೆ ಕಣ್ಣಲ್ಲಿ. ಸೊ ಫ್ರೆಂಡ್ಸ್, ಇವತ್ತು ಮಂಗಳವಾರ ಸಂಕಷ್ಟ ಬೇರೆ, ಹಾಗೆ ತುಂಬ ವಿಶೇಷ. ಮತ್ತು ಮಂಗಳವಾರ ಸಂಕಷ್ಟವನ್ನು ಮಾಡಿದ್ರೆ ವರ್ಷದ ಪೂರ್ತಿ ಸಂಕಷ್ಟನ ಮಾಡಿದಷ್ಟು ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಾನು ಸಂಕಷ್ಟ ಎಲ್ಲ ಮಾಡೋದಿಲ್ಲ, ಸೋಮವಾರ ಮತ್ತು ಶನಿವಾರ ವಾರ ಮಾಡ್ತೀನಿ. ಇನ್ನು ಅಮ್ಮ ಮತ್ತು ದಾದ ಉಪವಾಸ ಎಲ್ಲ ಇರ್ತಾರೆ ಇವತ್ತಿನ ದಿನ. ಇನ್ನು ಏನಂತಂದರೆ ಇಡಗುಂಜಿಯಲ್ಲಿ ತುಂಬ ವಿಶೇಷ ಇವತ್ತು. ಎಲ್ಲ ದೇವಸ್ಥಾನಗಳು ಅಷ್ಟೇ ವಿಶೇಷ ಇರುತ್ತೆ. ಇನ್ನು ನಮ್ಮ ಹೊನ್ನಾವರದಲ್ಲಿ ಇಡಗುಂಜಿಯಲ್ಲಿ ತುಂಬ ವಿಶೇಷ. ಇನ್ನು ಬೆಳಿಗ್ಗೆ ನಮಗೆ ಇಡಗುಂಜಿಯ ಪ್ರಸಾದ ಕೂಡ ಸಿಕ್ಕಿತ್ತು, ಹಾಗೆ ಅದನ್ನೆಲ್ಲ ತಗೊಂಡ್ವಿ. ಇನ್ನು ಅಡುಗೆ ಆಗಬೇಕು. ಅಡುಗೆ ಅಂತಂದರೆ ನನಗೆ ಮತ್ತು ಅಣ್ಣನಿಗೆ ಇಬ್ಬರಿಗೆ, ದಾದ ಮತ್ತು ಅಮ್ಮ ಉಪವಾಸ ಇರ್ತಾರೆ. ಹಾಗಾಗಿ ನನಗೆ ಮತ್ತು ಅಣ್ಣನಿಗೆ ಒಂದು ಹನಿ ಸಾರು ಮಾಡ್ಕೊಳ್ಳೋದು ಮತ್ತು ಒಂದು ಹನಿ ಅನ್ನ ಮಾಡ್ಕೊಳ್ಳೋದು ಅಷ್ಟೇ. ಇನ್ನು ರಾಕಿಗೆ ಇವರಿಗಷ್ಟೇ ಅಡುಗೆ ಮಾಡ್ಕೊಳ್ಳೋದು ಸ್ವಲ್ಪ. ಹಾಗೆ ಒಂದು ಸಿಂಪಲಾಗಿ ಕ್ವಿಕ್ಕಾಗಿ ಮಾಡುವಂಥ ಒಂದು ಸಾಂಬಾರು ರೆಸಿಪಿಯನ್ನು ತಿಳಿಸ್ತೀನಿ ಆಯಿತಾ. ಇದು ದೇವಸ್ಥಾನಗಳಲ್ಲೆಲ್ಲ ಇದೇ ಶೈಲಿಯಲ್ಲಿ ಮಾಡ್ತಾರೆ. ಹಾಗೆ ಸಿಂಪಲ್ಲಾಗಿ ಮಾಡೋದು. ಸೊ ಟೇಸ್ಟ್ ಕೂಡ ಸಖತ್ತಾಗಿರ್ತದೆ. ಒಂದು ಸರಿ ಆ ಸಾರಲ್ಲಿ ಊಟ ಮಾಡಿದ್ರೆ ಆ ದಿನ ಪೂರ್ತಿ ಕೈಯಲ್ಲಿ ಆ ಸ್ಮೆಲ್ ಇರಬೇಕು ನೋಡಿ, ಆ ಥರ ಆಗಿರುವಂಥ ರೆಸಿಪಿ. ಹಾಗೆ ಇನ್ನು ಟ್ರೈ ಮಾಡುವ, ಹೇಗೆ ಬರ್ತದೆ ಅಂತ ನೋಡ್ತೀರಲ್ವ ನೀವು ಕೊನೆವರೆಗೂ. ಹಾಗೆ ನೀವು ಕೂಡ ಮನೇಲಿ ಟ್ರೈ ಮಾಡಬೇಕು. ಸೊ ತುಂಬ ದಿನಗಳಿಂದ ನಾನು ರೆಸಿಪೀಸ್ಗಳನ್ನೆಲ್ಲ ಶೇರ್ ಮಾಡಿದ್ದೀನಿ.
ಸೊ ಯಾರ್ಯಾರು ಯಾವ್ಯಾವ ರೆಸಿಪೀಸ್ಗಳನ್ನೆಲ್ಲ ಮನೆಯಲ್ಲಿ ಟ್ರೈ ಮಾಡಿದ್ದೀರ ಅಂತೆಲ್ಲ ಕಾಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಒಂದು ತವ ಇಟ್ಕೊಂಡಿದ್ದೀನಿ. ನೀವು ತವ ಅಂತಲೇ ಆಗಬೇಕಿಲ್ಲ, ಹುರಿಲಿಕ್ಕೆ ಯಾವುದಾದ್ರೂ ಒಂದು ಕಬ್ಬಿಣದ ಬಂಡಿ ಅಥವಾ ನಾನ್ ಸ್ಟಿಕ್ ಆ ಥರದ್ದು ಯಾವುದು ಕೂಡ ಆಗ್ಬೋದು. ಸೊ ಈ ಥರ ತವ ಬಿಸಿ ಮಾಡಿಕೊಂಡು ಸಣ್ಣ ಬೆಂಕಿಯನ್ನು ಇಟ್ಕೊಳ್ಬೇಕು. ಆಮೇಲೆ 1 ಅಥವಾ 1.5 ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಂಡು, 2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹಾಗೆ 1 ಸ್ಪೂನ್ ಆಗುವಷ್ಟು ಮೆಂತ್ಯಕಾಳನ್ನು ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ನೆನಪಿರಲಿ, ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಸೊ ಅದು ಕಂದು ಬಣ್ಣಕ್ಕೆ ತಿರುಗಬೇಕು. ಸಣ್ಣ ಉರಿಯಲ್ಲೇ ನಾವು ಈ ಥರ ಫ್ರೈ ಮಾಡ್ತಾ ಇರಬೇಕು. ಈಗ ನೋಡಿ, ಇದು ನಿಧಾನಕ್ಕೆ ಫ್ರೈ ಆಗಿದೆ. ಮತ್ತು ಈ ಥರ ನಾವು ಫ್ರೈ ಮಾಡ್ತಿದ್ದಾಗೆ ಪರಿಮಳ ಕೂಡ ಬರ್ತದೆ ಮೆಂತ್ಯದ್ದೆಲ್ಲ. ನೋಡಿ, ಈಗ ಇದಕ್ಕೆ ನಾನು 1 ಚಮಚ ಆಗುವಷ್ಟು ಜೀರಿಗೆ, ಆಮೇಲೆ ಕರಿಬೇವಿನ ಸೊಪ್ಪು, ಹಾಗೆ ಒಂದು 4-5 ಬ್ಯಾಡಗಿ ಮೆಣಸು. ಇದರಲ್ಲಿ ಸ್ವಲ್ಪ ತುಂಡು ತುಂಡಾಗಿರುವಂಥ ಮೆಣಸಿದೆ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಉಂಟು. ಇದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಈ ಥರ ನಿಧಾನ ಫ್ರೈ ಆಗ್ತಾ ಇರಬೇಕು. ಫ್ರೆಂಡ್ಸ್, ನಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ನಾವು ಸಾರನ್ನು ಮಾಡ್ಕೊಳ್ತೀವಿ ಅದಕ್ಕೆ ತಕ್ಕಷ್ಟು ಬೇಳೆಯನ್ನು ತಗೊಳ್ಬೇಕು. ಸೊ ಇಲ್ಲಿ ನಾನು ನಮ್ಮ ಇಬ್ಬರಿಗೂ, ನನಗೆ ಮತ್ತು ಅಣ್ಣನಿಗೆ ಇಬ್ಬರಿಗೋಸ್ಕರ ಒಂದು ಸಣ್ಣ ಕಪ್ಪಾಗುವಷ್ಟು ಬೇಳೆಯನ್ನು ಮೊದಲೇ ನೆನೆಸ್ಕೊಟ್ಟಿದ್ದೀನಿ ಅರ್ಧ ಗಂಟೆ ಮೊದಲು. ಇವಾಗ ಇದನ್ನು ಕುಕ್ಕರಲ್ಲಿ ಒಂದು 4 ವಿಷಲ್ ಹೊಡೆಸ್ಕೊಳ್ಳೋದು. ನೋಡಿ ಫ್ರೆಂಡ್ಸ್, ತೊಗರಿಬೇಳೆಯನ್ನು ನಾನು ಕುಕ್ಕರಲ್ಲಿ ಒಂದು 4-5 ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ಇದಕ್ಕೆ ನಾವು ಏನಂತಂದರೆ ಬೇಳೆ ಬೇಯಿಸಿರುವಂಥ ನೀರನ್ನು ಮಾತ್ರ ಹಾಕಬೇಕಾಗ್ತದೆ. ಹಾಗೆ ನೀವು ನೋಡಿ ಯಾವ ರೀತಿ ತಗೊಳ್ತೀರಿ ಅಂತ ಆಯಿತಾ. ನಾನು ಫುಲ್ ಸ್ಮ್ಯಾಶ್ ಮಾಡಿ ಹಾಕ್ಬಿಡ್ತೀನಿ ತೊಗರಿಬೇಳೆಯನ್ನು. ಈ ಥರ ನೀರಿಳಿಸ್ಕೊತೀನಿ. ಆಮೇಲೆ ಉಳಿದಿರುವಂಥ ಇದನ್ನು ಸ್ವಲ್ಪ ತಣಿಸಿ ಮಿಕ್ಸಿ ಜಾರಲ್ಲಿ ಫುಲ್ ರುಬ್ಬಿನ ಹಾಕಿದರೆ ಸ್ವಲ್ಪ ತಿಕ್ಕಾಗಿ ಬರ್ತದೆ. ಹಾಗಾಗಿ ನಮಗೆ ತುಂಬ ತೆಳುವಾಗಿರ್ತದೆ, ಸ್ವಲ್ಪ ತಿಕ್ಕಾಗಿದ್ದರೆ ಚೆನ್ನಾಗಿರ್ತದೆ. ಹಾಗಾಗಿ ನೀರನ್ನೆಲ್ಲ ಬಸಿಸ್ಕೊಂಡು ಉಳಿದಿರುವಂಥ ತೊಗರಿಬೇಳೆ ಮಡ್ಡಿಯನ್ನು ಫುಲ್ ಸ್ಮ್ಯಾಶ್ ಆಗಿ ತಗೊಂಡುಬಿಡುವ. ಎಲ್ಲದರ ಮೇಲೆ ಉಳಿದಿರುವಂಥ ಬೇಳೆನೇ ಈ ಥರ ಒಂದು ಸ್ಪೂನ್ ಆಗಲಿ ಒಂದು ಸ್ಮ್ಯಾಶರ್ ಸಹಾಯದಿಂದ ಈ ಥರ ಎಲ್ಲನೂ ಕೂಡ ಸ್ಮ್ಯಾಶ್ ಮಾಡ್ಕೊಂಡು ಬಿಡ್ತೇನೆ ನೋಡಿ. ಇನ್ನು ಸ್ವಲ್ಪ ಅಷ್ಟೇ ಉಳಿದಿದೆ, ಕೆಳಗಡೆ ಎಲ್ಲ ಫುಲ್ ತಿಕ್ಕಾಗಿದೆ. ಇನ್ನು ಇದನ್ನು ಚೆನ್ನಾಗಿ ಮಾಡ್ಕೊಳ್ಬೇಕು ಇದೇ ರೀತಿಯಾಗಿ. ಈಗ ನೋಡಿ ಫ್ರೆಂಡ್ಸ್, ಬೇಳೆ ನೀರನ್ನು ನಾನು ಗ್ಯಾಸಲ್ಲಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಬೇಳೆ ಕಾಳು ಅಂತ ಇಲ್ಲ, ಎಲ್ಲನೂ ಫುಲ್ಲು ನೀರು ಥರ ಆಗಿದೆ. ಇದೇ ರೀತಿ ನೀರು ಬೇಕಾಗ್ತದೆ. ಈಗ ಈ ಬೇಳೆ ನೀರಿಗೆ ನಾವು ಒಂದು ಟೊಮೆಟೊವನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಇದನ್ನೀಗ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈಗ ನಾವು ತವ ಮೇಲೆ ಹುರ್ಕೊಂಡಿರುವಂಥ ಸಾಮಗ್ರಿಯನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಫೈನ್ ಆಗಿರುವಂಥ ಪೌಡ್ರನ್ನು ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಚಂದ ಪೌಡ್ರಾಗಿ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಟೊಮೆಟೊ ಹಾಕ್ಕೊಂಡು ಈ ಥರ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈಗ ಇದಕ್ಕೆ ನಾವು ಕೆಲವೊಂದು ವಸ್ತುಗಳನ್ನ ಹಾಕಬೇಕು. ಹುಣಸೆ ಹಣ್ಣಿನ ರಸವನ್ನು ಮಾಡಿಟ್ಕೊಳ್ಬೇಕು. ಹುಣಸೆ ಹಣ್ಣಿನ ರಸ ಹಾಕ್ಕೊಂಡು ಹೀಗೆ ಒಂದು ಬಾರಿ ತಿರುಗಿಸ್ಕೊಳ್ಬೇಕು. ಆಮೇಲೆ ಇಂಗನ್ನು ಬಳಸ್ತಾ ಇಲ್ಲ ನಾವು, ಇಂಗ ಹಾಕಿದಷ್ಟು ಈ ಥರ ಸಾರು ಪರಿಮಳ ಆಗ್ತದೆ. ಹಾಗಾಗಿ ಇಂಗಿನ ನೀರನ್ನು ಹಾಕಿದೆ. ಈಗ ಇನ್ನೊಂದು ಬಾರಿ ಕುದಿಸ್ಕೊಳ್ಬೇಕು. ನೋಡಿ, ಈ ಥರ ಕುದಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಮೇನಾಗಿ ತೆಂಗಿನ ಹಾಲನ್ನು ಹಾಕ್ತೀನಿ. ನೋಡಿ, ತೆಂಗಿನ ಹಾಲು ಹಾಕಿ ಹೋದ್ರಿಂದನೇ ಇದಕ್ಕೆ ಭಾರಿ ಟೇಸ್ಟ್. ಸೊ ನೋಡಿ, ಈ ಥರ ತೆಂಗಿನ ಹಾಲನ್ನು ಹಾಕಿದ್ದೀನಿ. ತೆಂಗಿನ ಹಾಲು ಹಾಕಿದ ಮೇಲೆ ನಾವು ಈ ಥರ ಪೌಡ್ರನ್ನು ಹಾಕ್ಕೊಳ್ಳೋದು. ನೋಡಿ, ನಾನು ಒಂದೇ ಸಾರಿಗೆ ಸಾಕಾಗುವಷ್ಟು ಮಾಡಿದ್ದೆ, ಹಾಗಾಗಿ ಅದನ್ನು ಪೂರ್ತಿ ಹಾಕ್ಕೊಳ್ತೀನಿ. ನೋಡಿ, ಪೂರ್ತಿ ಹಾಕಿದ್ದೀನಿ ನಾನು. ನೋಡಿ, ಈ ಥರ ಕುದಿಯೋದಕ್ಕೆ ಶುರುವಾಗಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸಿಹಿ ಬೆಲ್ಲ ಆದರೆ ಬೆಲ್ಲ, ಸಕ್ಕರೆ ಆದರೆ ಸಕ್ಕರೆ, ಇದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಹಾಗೆಯೇ ಒಂದು ತೆಂಗಿನೆಣ್ಣೆಯಲ್ಲಿ ಒಣಮೆಣಸಿನಕಾಯಿ ಇಂಗು ಹಾಕಿ ಇನ್ನೊಮ್ಮೆ ಒಗ್ಗರಣೆಯನ್ನು ಕೊಟ್ಕೊಂಡ್ರೆ ಸೂಪರಾಗಿ ಪರಿಮಳವಾಗಿರುವಂತಹ ಸಾಂಬಾರು ರೆಡಿಯಾಗುತ್ತೆ. ದೇವಸ್ಥಾನದ ಶೈಲಿಯಲ್ಲಿ ಮಾಡುವಂಥ ಸಾಂಬಾರಿದು. ನೋಡಿ, ಈಗ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಮತ್ತೆ ಕುದಿಸ್ಕೊಳ್ತಾ ಇದ್ದೀನಿ ನಾನು. ಹಾಗೆಯೇ ಲಾಸ್ಟಲ್ಲಿ ಮೇನಾಗಿ ಇರುವಂಥ ಟೇಸ್ಟ್ ತೆಂಗಿನೆಣ್ಣೆಯನ್ನು ಒಂದೆರಡು ಚಮಚ ಆಗುವಷ್ಟು ಹಾಕಿ ಒಂದು ಸರಿ ಕುದಿಸ್ಕೊಂಡ್ರಲ್ಲ, ಈ ಸಾರಿನ ರೇಂಜೇ ಬೇರೆ ಕಡೆ ಹೋಗುತ್ತೆ. ನೆಕ್ಸ್ಟ್ ಲೆವೆಲ್ ರೇಂಜ್ ಫ್ರೆಂಡ್ಸ್, ಸೂಪರಾಗಿರ್ತದೆ. ಮನೆಯಲ್ಲಿ ನೀವು ತಪ್ಪದೇನೆ ಟ್ರೈ ಮಾಡಿಕೊಳ್ಳಿ. ಈಸಿಯಾಗಿ ಮಾಡ್ಕೊಳ್ಳೋದು, ಪಟಾಫಟ್ ಅಂತ ಮಾಡ್ಕೊಳ್ಬೋದು ನೋಡಿ.
ಇನ್ನು ಫ್ರೆಂಡ್ಸ್, ವ್ರತ ಮಾಡುವವರಾಗಲಿ ಹಾಗೆಯೇ ಉಪವಾಸ ಇದ್ದವರೆಲ್ಲ ಆ ದಿನ ಅಡುಗೆ ಮಾಡುವಾಗ ಸಾಂಬಾರಿಗಾಗಲಿ ಮತ್ತು ಯಾವುದೇ ಒಂದು ಅಡುಗೆ ಮಾಡೋದಿದ್ರೆ ಅದಕ್ಕೆ ಈರುಳ್ಳಿ ಆಗಲಿ, ಬೆಳ್ಳುಳ್ಳಿ ಮತ್ತು ಅರಿಶಿನ ಇದನ್ನೆಲ್ಲ ಬಳಸ್ದೇನೆ ಅಡುಗೆ ಮಾಡ್ತಾರೆ. ಸೊ ಇದಕ್ಕೆ ಆ ಥರದ ಯಾವುದೇ ವಸ್ತುಗಳನ್ನ ಬಳಸ್ದೇನೆ ತುಂಬ ಸಿಂಪಲ್ಲಾಗಿ ಮಾಡುವಂಥದ್ದು. ಹಾಗೆಯೇ ಇನ್ನು ಮನೆಯಲ್ಲಿ ಮಕ್ಕಳಿರುವವರು ಕೆಲವೊಬ್ಬರು ತರಕಾರಿಗಳನ್ನ ಸಾರಲ್ಲಿ ಕಂಡ ತಕ್ಷಣ ಅಥವಾ ಸಿಕ್ಕಿದ ತಕ್ಷಣ ಸೈಡಲ್ಲಿ ಇಟ್ಕೊಂಡು ಖಾಲಿ ಸಾರು ಮಾತ್ರ ಊಟ ಮಾಡ್ತಾರೆ. ಇದರಲ್ಲಿ ಆ ಥರದ ಕಿರಿಕಿರಿಗಳು ಯಾವುದೂ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಇಷ್ಟಪಡುವಂತಹ ಒಂದು ದೇವಸ್ಥಾನದ ಶೈಲಿಯಲ್ಲಿ ಮಾಡಿರುವಂಥ ಸಾರು. ಸೊ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ನೀವು ತಪ್ಪದೇನೆ ಮನೆಯಲ್ಲಿ ಟ್ರೈ ಮಾಡಿ.
ಹೊಸ ಮೆಣಸನ್ನೆಲ್ಲ ತಂದಿದ್ದೀವಲ್ಲ, ಅದನ್ನೆಲ್ಲ ಚಲೋ ಮಾಡಿ ಒಣಗಿಸಿ ಆಮೇಲೆ ಅದರ ಚೊಟ್ಟು ತೆಗೆಯುವಂಥ ಕೆಲಸ ನಿನ್ನೆ ಮಾಡಿದ್ವಿ. ಮತ್ತು ಇವತ್ತೊಂದು ಬಿಸಿಲಲ್ಲಿ ಹಾಕಿ ಈ ಥರದ್ದೊಂದು ಬ್ಯಾರಲಲ್ಲಿ ಹಾಕಬೇಕು, ಪ್ಲಾಸ್ಟಿಕ್ ಒಂದು. ಇದರಲ್ಲಿ ಗಾಳಿ ಓಡಾಡೋದಿಲ್ಲ. ಸೊ ಅಷ್ಟು ಗರಂ ಆಗಿರ್ತದೆ. ಇದು ಹಳೆ ಮೆಣಸು ಮೇಲ್ಗಡೆ ಇರೋದು, ಅಡಿಯಲ್ಲಿ ಇದೆ ನೋಡಿ, ಒಂದು ಪ್ಲಾಸ್ಟಿಕನ್ನು ಹಾಸಿದ್ದೀವಿ. ಇದರ ಅಡಿಯಲ್ಲಿ ಹೊಸ ಮೆಣಸು ಇದೆ. ಅಂದರೆ ಇದು ಬೇಗ ಖಾಲಿಯಾಗಲಿ ಅಂತ ಹೀಗೆ ಮಾಡಿದ್ದೀವಿ. ಇದರ ಅಡಿಯಲ್ಲಿ ಹೊಸ ಮೆಣಸಿದೆ, ಇಲ್ಲಿ ಮೇಲ್ಗಡೆ ಇರೋದು ಇದು ಹಳೆ ಮೆಣಸು, ಹೋದ ವರ್ಷದ ಮೆಣಸು ನೋಡಿ. ಇನ್ನು ಇದನ್ನು ಮುಂದಿನ ವರ್ಷ ಈ ಸೀಸನ್ ಬರೋಲ್ಲಿವರೆಗೂ ಇಟ್ಕೊಳ್ಳೋದು. ಇಷ್ಟು ತುಂಬಿತು 100 ಲೀಟ್ರ್ ಡಮ್ಮಲ್ಲಿ.
ಹಾಗೆ ಫ್ರೆಂಡ್ಸ್, ಈಗ ಸಂಜೆ 5 ಗಂಟೆ ಆಯಿತು. ಇನ್ನು ನಾನು ಹಾಳೆ ಕಡಿಲಿಕ್ಕೆ ಹೋಗ್ತೇನೆ. ಇವತ್ತೊಂದು ಫುಲ್ ಮೋಡ, ಮಳೆ ಬರ್ತೀನೋ ಅನ್ನೋ ಥರ ಅಷ್ಟು ಮೋಡ ಆಗಿದೆ. ಹಾಗೆ ಇವತ್ತಿನ ಈ ಸಿಂಪಲ್ ವ್ಲಾಗ್ ನಿಮ್ಮೆಲ್ರಿಗೂ ಕೂಡ ಇಷ್ಟವಾಗಿರುತ್ತೆ ಅಂದ್ಕೊತೀನಿ. ಹಾಗೆ ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾಳೆ ವಿಡಿಯೋದೆಲ್ಲ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.